ನಿಕ್ಲ್ನ ಮದಿಮೆದ ದಿನತ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡು? ಪಂಡ ಏತ್ ಗಂಟೆಗೆ ಲಕ್ಕದಾರ್ ನಿಕ್ಲು?
ಹಾ, ಮದಿಮೆದ ದಿನ ಪಂಡ ಆಕ್ಚುಲಿ ಆ ಮದ್ರಂಗಿದ ಅಲ್ಪರ್ದೆ ಮಾಡೋದೆ. ಆ ಮದ್ರಂಗಿದಾಣಿ ನಮ್ಮ ಇಲ್ಲಿ ಓಪನ್ ಸ್ಟೇಜ್ ಪ್ರೋಗ್ರಾಮ್ ಆಂಡ್ ಎಂಗ ಮಸ್ತ್ ಖುಷಿ. ಎನ್ನೊಂಜಿ ಮಸ್ತ್ ಮಲ್ಲ ಕನಸು ಇತ್ತಂಡೆ ನಮ್ಮ ಇಲ್ಲ ಎನ್ನ ಮದ್ರಂಗಿ ಓಪನ್ ಸ್ಟೇಜ್ ಅವರದ್ದು. ಬಟ್ ನನ್ನೆಲ್ಲ ಒಂಜಿ ಕನಸುಂಡು, ಎನ್ನ ಮೆಗ್ಗೆನ ಮದ್ಮೆ ಎನ್ನ ತಂಗಣ್ಣ ಆದ್ಮೇಲೆ ಓಪನ್ ಸ್ಟೇಜ್ ಅದು ಪಡು. ಯಾನೂರಿ ಕಲಾವಿದೆ ಆದಿಪ್ಪುನಾಗ ಎಂಕ್ ಮಸ್ತ್ ಜನ ಸಪೋರ್ಟ್ ಮಂತಿತ್ತೇರು ಎನ್ನ ಆ ಮದ್ರಂಗಿದ ಟೈಮ್. ಎಂಕ್ ಮಸ್ತ್ I am very thank you Suresh ನಾವೂರ್ದು best ಸಾಹಿತಿ. ಯಾನ್ ಆರ್ನ ಟೀಮುಡು ಒಂಜಿ ರಡ್ಡ್ ಮೂಜಿ ನಾಟಕ ಮಂತೆ. ಸುರೇಶ್ ನಾವೂರು ಎಂಚ ಪಂಡ ಆರು ಸಾಹಿತಿ, ಬೊಲಪುನಂಚಿನ ಕಲಾವಿದರನ್ನ ಬೆಲೆಪವನಂಚಿನ ವ್ಯಕ್ತಿ ಮಾಡತ್ತೆ. ಎತೋ ಜನ ಕಲಾವಿದರನ್ನು ಆರು ಲೆತ್ತ ಪೋತು ಸ್ಟೇಜಿಗೆ ಬರ್ ಬರ್ತದೆ ಅಕಲ್ಡ ನಾಟಕ ಮನ್ಪದೇರು. ಆ ಬೊಕ ಏನ ಮಾಡಿ ಯಾನ್ಲಾದೆ ಒಂಜಿ ತುಳುವಪ್ಪೆ ಕಲಾವಿದರ ಪೇರ್ನ ನಾಟಕ ತಂಡಡ್ ನಟನೆ ಮಂತು ಇಂತೆ ಆ ನಾಟಕ ಮನ್ಪುಡುವನ ಆಸೆ. ಆ ಮರ್ಲು ಕಲಾವಿದ ಒಂಜಿ ಮರ್ಲು ನಾಟಕ ಮನ್ಪುಣ ಅತನ ಒಂಜಿ ಕಲಾ ಸೇವೆ ಮನ್ಪುಡು ಪನ್ನವು. ಬಟ್ ಎಂಕ್ಲು ಐನು ಮರ್ಲದ ಗೆತುನುಜ ಕಲಾ ಸೇವೆ ಪಂಡ ಶಾರದಾ ದೇವಿನ ಸೇವೆ ಅನ್ನ ಎಂಕ್ಲೆ ನೇನು ತೋನ್ಪ. ಬಟ್ ಏನನು ಆ ಬಂಟ್ವಾಳ ತಾಲೂಕು ಮಟ್ಟದ ನಾಟಕ ಸ್ಪರ್ಧೆಡ್ ಬೆಸ್ಟ್ ವಿಲನ್ ಒಂಜಿ ಪ್ರೈಸ್ ಕೊನಪದನಿ ಅವು ಸುರೇಶ್ ನಾವವರು. ಆ ಲೆತ್ತ ಬೋತಿನಾರು ಇನ್ನಿಲ್ಲ ತೂದಿಪ್ಪನಿಕ್ಲು ಅಮ್ಮ ಕಲಾವಿದರ ಒಂಜಿ ತಂಡಡುಲ್ಲೇರು ಸುರೇಶ್ ಸರಪಾಡಿದ್ದು ಆರ್ಪುರ. ಅಂಚಾದ್ ಯಾನ್ ಸುರೇಶ್ ನಾವೂರ್ನ ವಿಷಯದಾದ ಪಂಡ ಪಂಡ ಎನ್ನ ಮದ್ರಿಂಗಿದಾನಿ ಎನ್ನ ಆ ಒಂಜಿ ಸ್ಟೇಜ್ ಪ್ರೋಗ್ರಾಮ್ ಪ್ರತಿ ಒಂಜಿ ವ್ಯವಸ್ಥೆ ಎಲ್ಲ ಎಂ ಸಿ ಮಂತ್ರ ಸುರೇಶ್ ನಾವೂರ್. ನಾನು ನಾರಾಯಣ ಏಪದ ಮರತರಿಜಿ. ಅಂಚನೆ ಬಕ್ಕ ಎನ್ನ ಕಸಿನ್ಸ್ ನಮ್ಮ ಮೆಗ್ಗೆನಾಗ್ಲು ಪೂರ ಗೊತ್ತುನದು ಪೂರ ಮಸ್ತ್ ಎಡ್ಡೆ ವ್ಯವಸ್ಥೆ ಮಂತಿರು ಓಪನ್ ಸ್ಟೇಜ್ ಜನ. ಬುಕೊಂಜಿ ಸ್ಪೆಷಲ್ ಪನೋಡು ಯಾನ್ ಇಮೇನ್ ಪ್ರಕಾಶ್ ಒಂದು ಎನ್ನ ಫ್ರೆಂಡ್ ಇತ್ತಿ. ಪ್ರಕಾಶ್ ಆಕ್ಚುಲಿ ಸರ್ಪ್ರೈಸ್ ಆದ್ ನಿಖಲು ತೂದಿಪ್ಪರೆ ಅನ್ಬೋಡ್ನ ದೊಯ್ಪೊಬೆ ಆಯೆ ಗೊಂಬೆದ ವೇಷ ಪಾಡೊಂದು ಬರ್ತದಿನಿ. ಎಂಕ್ಲೆಗ್ ಏರೆಗಳ ಗೊತ್ತುಜಿ ಆಯೆ ಎಂಕ್ಲ ಮದ್ರಿಂಗಿದ ಆ ಫಂಕ್ಷನ್ಗೆ ಬೈದನ ಬರ. ಬಕ್ಕ ಬೇತೆ ಪಂಡ ಪಪ್ಪ ಅಮ್ಮ ಮಸ್ತ್ ಬಂಗ ಬರ್ತದೆ ಆ ಪ್ರೋಗ್ರಾಮ್ ಅನ್ನು ಮನ್ಪೆರೆ ಮಸ್ತ್ ಬಂಗ ಬರ್ತನ ಅಕ್ಲೆ ಪಾಡತೆ. Thank you ಎನ್ನ ಮಾತ ಫ್ಯಾಮಿಲಿ ದಾಕ್ಲೆಗ್. ಬೊಕ್ಕ ಆನಿ ಮದ್ರಂಗಿದಾನಿ ಪ್ರೋಗ್ರಾಮ್ ಪೂರ ಆದ್ ನಮ್ಮ ಚೂರು ಬೇಗ ಜಪ್ಪುಡುಂದು ಪ್ಲಾನ್ ಮಂತಿತ್ತು, ಬಟ್ ಫಂಕ್ಷನ್ ಪೂರ ಮುಗಿನಾಗ ಲೇಟ್ ಆಂಡ್. ಓಕೆ, ಬೊಕ್ಕ ಎನ್ನ ಮಾಮು ಮಾಮುನಾಕ್ಲು ಎನ್ನ ಮಾತ ಕುಟುಂಬದಾಕ್ಲು ಮಾತೆರ್ಲ ಹಂಡ್ರೆಡ್ ಪರ್ಸೆಂಟ್
ಮಾಮು ಮಸ್ತ್ ಶೋಕ್ ಡೆಕೋರೇಷನ್ ಮಂತಿತ್ತೆರ್, ಸ್ಟೇಜ್ ಡೆಕೋರೇಷನ್ ಮಾತ.
ಮಾಮು ಅಂದದ.
ಎಂಕಲ್ನ ಸ್ಟೇಜ್ ಡೆಕೋರೇಷನ್ the ಪ್ರತಿ ಒಂಜೆಲ್ಲ ಎನ್ನ ಮಾಮ ಅಂತೀನಿ. ವೆರಿ thank you ಮಾಮು. ಅಂಚನೆ ಡ್ಯಾನ್ಸ್ the ಪೂರ ರೆಡಿ ಮಂತನಾರ ಎಂಗ್ಲ ಅಕ್ಕ ಬಾರಿ ಶೋಕ್ ರೆಡಿ ಮಂತಿತ್ತೇರು ಡ್ಯಾನ್ಸ್ the ಅಕಲ ಡ್ಯಾನ್ಸ್ ಇತ್ತಂಡು. ಬೊಕ್ಕ ಮಸ್ತ್ ಜನ ಎನ್ನ ಫ್ರೆಂಡ್ಸ್ ನಕ್ಲು ನವೀನ್ ಅಣ್ಣೆ ಆದಿಪ್ಪೊಡು, ಸರ್ವೆ ಆದಿಪ್ಪೊಡು, ನಾ ವಿ ಎಫ್ ಸಿದ ಮಸ್ತ್ ಜವನ ಪೂರ ಬತ್ತಿತ್ತೇರು ಮದ್ರಂಗಿ. ಅದೇ ಮದ್ರಂಗಿದ ಆನಿ ಚೂರು ಬೇಗ ಜಪ್ಪುಡ್ದಿತ್ತಲ್ಲ, ಒಂಜಿ ಗಂಟೆ ಆದ ಜಪ್ಪುನಾಗ. ಬಟ್ ಮದಿಮೆ ಎಂಕಲ ದಾರಿ ಲೇಟ್ ಆದಿತ್ತು, ಅಂಚ ಅದು ಚೂರು ಲೇಟ್ ಲಾಕ್ಕೊಡೊಂದಿತ್ತು. ಬಟ್ ಬೊಲ್ಪುಗು ಬೇಗ ಎಚ್ಚರಿಕೆ ಆಂಡ್ ಮಾತ ಲಾಕೊಂಡಾಗ ಇಂಕ. ಅಂಚ ಅದು ಮುಲ್ಪಡ್ದು ಪೋನಾಗ ಒಂಜಿ ಒಂಬ ಗಂಟೆ ಪೂರ ಆದಿಪ್ಪು.
ಬಟ್ ಮದಿಮೆದ ಹಾಲದಂತೂ ಎಕ್ಸ್ಪೀರಿಯನ್ಸ್ ಆಸಮ್ ಆದಿತ್ತು. ಬಟ್ ಇತ್ತೆ ಮೋಳೆ ಕೇಳಿಗ ಮೋಲೆ ಹೇಳ್ದ ಮದ್ರೆಂಗಿ ಎಂಚಿತ್ತು ತೋಕ ಎಂಚಿತ್ತು.
ಎಂಕಲ್ನ ಇಲ್ಲಲ್ ಪಂಡ ದಾದಾ ಮಸ್ತ್ ಜನ ಕಸಿನ್ಸ್ ಮಾತ ಅಕಲ ಡ್ಯಾನ್ಸ್ ಮಾತ ಮಸ್ತ್ ಶೋ ಕಡೆ ಅರೇಂಜ್ ಮಂತಿತ್ತೇರು. ಸೊ ಅಕಲ ಇವನ್ ಏನಲ್ಲ ಡ್ಯಾನ್ಸ್ ಮನ್ಪದಿತ್ತೆರು. ಒಂತೆ ಕ್ವೈಟ್ ಅದ ಎಮೋಷನಲ್ ಆದಿತ್ತೆ ಯಾನ್ ಆ ಟೈಮ್. ಪಂಡ ಅಕಲ ಮಸ್ತ್ ಒಂಜಿ ಎಡ್ಡೆ ಸಪೋರ್ಟಿವ್ ಆದ ಮಸ್ತ್ ದಿನ ಪ್ರಾಕ್ಟೀಸ್ ಮಂತದೆ. ಅರೌಂಡ್ ಒಂಜಿ two weeks before practice start ಮಂತಿದ್ದೇರೆ ಎಂಕಲ್ನ ಒಂಜಿ ಚಿಕ್ಕನ ಇಲ್ಲಲ್. ಸೊ ಅವು ಮಾತ ಎಂಕ ಮೆಮೊರೇಬಲ್. ಆ್ಯಂಡ್ ಮಸ್ತ್ ಜನ ಸೇರ್ದಿತ್ತೆರ್ ಎಡ್ಡೆ. ಪಂಡ ಎಂಕಲ್ನ ಇಲ್ಲದ ಪಂಡ ಮಸ್ತ್ ಜನ ಇಪ್ಪೇರ್ ಅಲ್ಪ ಕೈತಲ್ ಕೈತಲ್ ಎಂಕಲ್ ನನ್ನ ರಿಲೇಟಿವ್ಸ್ ನಕಲ್ನ ಇಲ್ಲ ಉಂಡು. ಸೊ ಒಂಜಿ ಒಗ್ಗಟ್ಟುಡು ಎಲ್ಲಿಯ ಗುತ್ತದ ಪ್ರೋಗ್ರಾಮ್ ಮಲ್ಲೆಡ್ ಆಪುಂಡು. ಸೊ ಅವು ಮಸ್ತ್ ಇಷ್ಟ ಎಂಕ್ ಎಂಕಲ್ನ ಅಲ್ಪ. ಪಂಡ ಮಸ್ತ್ ಜನ ಸಪೋರ್ಟಿವ್ ಆದಿಪ್ಪೇರು, ನಮ್ಮ ಇಲ್ಲನ ನಮ್ಮ ಫ್ಯಾಮಿಲಿಯಿಂದ ನೆನೆತೊಂದು ಮಾತ ಬರ್ಪೆ ಮನ್ಪೇರು. ಸೊ ಐನ್ ಮಾತ ಮಿಸ್ ಮಂತೊಂದು. ಬೊಕ ನೆಕ್ಸ್ಟ್ ಡೇ ಪಂಡ ಗೊತ್ತುಂಡತೆ ಆಸ್ ಯೂಶುವಲ್ ಮದಿಮಲ ಆದಿತ್ತನ ಆಲ್ಮೋಸ್ಟ್ ಮೇಕಪ್ ರೆಡಿ ಆಯಿರ್ನೆ ಒಂಜಿ ಆಲ್ಮೋಸ್ಟ್ ಒಂಜಿ ನಾಲ್ಕು ಗಂಟೆಗೆ ಲಕ್ಕದೆ.
ಅದು ಇಲ್ಲಿ ಬೇಗ ಏತ್ ಬಿಡ್ತು ಲಕ್ಕದಾರ ದೊಡ್ಡದ. ಆ ಅಕ್ಕ ಮೇಕಪ್ ಮಾಡ್ತಾರೆ ನಾಲ್ಕು ಗಂಟೆ ಲಾಕದೆ ಯಾನ್ ಲಕ್ಕಿದ್ರೆ ಆಜರಕ್ಕೆ ಮಾರೈತಿ ಆಜರ್ ಲಕ್ಕ ಸತ್ಯ ಅನ್ಬೆ ಮೋನಿಗೆ ಪೌಡರ್ ಸಲ ಮಾಡ್ತೀನಿ ಮದ್ಮೇಲೆ
ಓಕೆ, because ಜೆಪ್
ಯಾನ್ ನಿಕ್ಲು ಪಾಡ್ದಾರ ಕಲ್ಪ ಹಾ.
ಲಕ್ಕದ ಪೂರ ಪಿದಾಡ್ದುಲ್ಲೇರಿ ಯಾನ್ ಮದ್ಮೆ ಪಿದಾಡ್ತಿಸಿ ಮಾರೈತಿ ಈ ಜನ ಇಂಬಲ್
ಯಾನ್ನ ಪಿದಾರ್ನ ಲಾಸ್ಟ್ಗೆ ಒಂಜಿ ಸಿಂತದಿ ಒಂದು.
ಅದು ಒಂಜಿ ಅನ್ಬೆ ಮಾ ಮುಕುಲ್ನ ದಾದ ಡ್ರೆಸ್ ಸ್ಪೆಷಲ್ ಡ್ರೆಸ್ ಒಂಜಿ ಬಂದಿದ್ದಾರೆ
ಹಾ, ಆರು ನವೀನ.
ಲೆಹಂಗ.
ಲೆಹಂಗಾ ಆಕ್ಚುಲಿ ಲೆಹಂಗಾ ಮಾತಿತ್ತೇರಿ ಮೋಲ್ ಬೊಕ್ಕೆ ನಮ್ಮ ಮಾಮನ ಮಗಲಿ ಎಂಕಲ್ ಎನ್ನ ಬೆಸ್ಟ್ ಫ್ರೆಂಡ್ ನವೀನಲ್ಲಿ ಆರ್ನ ಮಿಸ್ಸಸ್ ಅತ್ತನ ಮುಕುಲ ಲೆಹಂಗಾ ಪೊದೆತ್ತೊಂದು ಬೋಡಿತದೆ ಲೆಹಂಗಾ ಪಾಟ ಎಂಚ ಮುಕ್ಲೆ ನಡ್ಚನಗ್ಲೆ ಗೊತ್ತಿಚ್ಚಿ ಆಚೆ ಅದು ನವೀನನ್ನ ಬಡದಿನ ನಿಮ್ಮ ಪೇರ್ಲೆ ಎಂಕಲ್ ಮಸ್ತ್ ಹೆಲ್ಪ್
ಎಂಕ್ಲೆ ಪೊದೆತೊಂದೇ ಹೋಗಿ. ಎಂಕ್ಲೆ ಅರ್ಜುನಗ್ಲ ಮತ್ತೆ ಜಾರೆ ಮೇಕಪ್ ಆರೆ ಫುಲ್ ಆರೆ ಫುಲ್.
ಪಂಡ ಪೊಣ್ಣುಲು ಅಂಚನೆ ಅಕಲು ಮಾತ ಫಂಕ್ಷನ್ ಎಂಜಾಯ್ ಮನ್ಪೊಡು, ಬೊಕ ಶೋಕ್ ರೆಡಿ ಆವೊಡು.
ಮಾಡ್ತಾರೆ ಬಕ್ ಹ್ಮ್
ಅವು ಅಕಲ್ನ ಮೇನ್ ಥೀಮ್.
ಅದು ಆ ರೇಟ್ ರೆಡಿ ಮಾಡ್ತೇವೆ ಭಾರಿ ಖುಷಿ ಎಂಕಲ್.
ನಮ ಶೋಕ್ ತೋಜೋಡು ಆ ಟೈಮ್. ಸೊ ಸ್ಪೆಷಲ್ ಡೇಕ್ ಮಸ್ತ್ ಬೇಗ ಲಕ್ಕದೆ.
ಹಾ
ಇವನ್ ಮೆಹಂದಿ ದಾನಿ ಜಪ್ಪುನಾಗಲ ಆಲ್ಮೋಸ್ಟ್ ಒನ್ ಆತಂಡೆ ಲಕ್ಕನಾಗ ನೆಕ್ಸ್ಟ್ ಡೇ ಮ್ಯಾರೇಜ್ ತಾನಿ ಆಲ್ಮೋಸ್ಟ್ ಫೋರ್ಗೆ ಲಕ್ಕದೆ. ಪಂಡ ಮಸ್ತ್ ರೆಡಿ ಆಯಿರುತ್ತೆ ಅಂಚ.
ಹಾ ಎಸ್ ಬೊಕ ಎಂಕೆಲ್ನ ಮದಿಮೆದ ಆ ಬೊಲ್ಪು ಲಕ್ಷ್ಯ ಮುಲ್ಪಡ್ದ ನಿಕಲ್ನ ವಿಟ್ಲ ವಿಟ್ಲ ಬತ್ತ. ಬಟ್ ಒಂಜಿ ಎಂಚಿತ್ ಮಂಡ ಆ ಮುಟ್ಟದಕ್ಲಿ ಬೇಗ ಬರ ಬಟ್ ಎಂಕ್ಲು ದೂರದಕ್ಲಿ ಬೇಗ ಹೋದ ಬೊಕ ಮಗಳು ಮೆಲ್ಲ ಬತ್ತೇರಿ. ಬಟ್ ಎಂಕೆ ಏನಾದ್ರೆ ಮಸ್ತ್ ಕಂಫರ್ಟೇಬಲ್ ಅಣ್ಣ ಎಂಕ್ಲು ಬೇಗ ಹೋದು ಮಸ್ತ್ ಖುಷಿ ಅಣ್ಣ. ಹಾಲ್ ಮತ್ತು ಮಸ್ತ್ ಸೂಪರ್ ಆದಿತ್ತು, ಬಾರಿ ಖುಷಿ ಅಂಡ್. ಬೊಕ್ಕ ಆ ಮದಿಮೆದಾನಿ ಅಲ್ತ ಉಲೈಬ್ರ ಪೋನಾಗ ಆ ಮಸ್ತ್ ಮೊಕುಲ್ನ ಫ್ಯಾಮಿಲಿ ಅಥವಾ ನಮ್ಮ ಫ್ಯಾಮಿಲಿ ಬತ್ತೇರಿ ಒಂಜಿ ಟೈಮ್ ಮಸ್ತ್ ಖುಷಿ ಕೊಡ್ತು ಆಲ್ the best.
ಆ Tradition ದಾದೊಂಡು ಎದಿಕೊನ್ನ ಅವು ಮಾತ ಎಡ್ಡೆಡೆ ನಡತ್ತಂಡು.
ಕಾರ್ಗೆ ನೀರು ವಾಡ್ನಾರಲ್ಲ.
ಕಾರ್ಗ ನೀರ್ ಪಾಡ್ನಾರ್ ಮೇರು.
ಎನ್ನ ಬಾವೆ ಆಕ್ಚುಲಿ ಪಾಡ್ನಾರು. ಮಸ್ತ್ ಖುಷಿ ಆಯ್ತು. ಬೊಕ ಉಲಾಯಿ ಪೋದನಾಗ ಪಿದಾಡ್ನವೇ ಅಲ್ಪ ಪಿದಾಡ್ನನೆ ಅಂడి.
ಎಂಕ್ಲ ಎನ್ನಿದಿತ್ತು ಆಕ್ಚುಲಿ ದಾರೆ ಮಸ್ತ್ ಲೇಟ್. ಸೊ ಎಂಕ್ಲ ಫೋಟೋ ಶೂಟ್ ಮತ್ತೆ ಟೈಮ್ ತಿಕ್ಕೊಂಡೊಂದು ಒಯ್ಕ್ ಒಯ್ಕಲ ಟೈಮ್ ತಿಕ್ಕುಜಿ. ಅವತ್ತನೆ ಮಸ್ತ್ ಶೆಕೆತ್ತ ಟೈಮ್ ಮೀಟ್ ಆತನಿ.
ಹ್ಮ್
ಸೊ ಆಲ್ಮೋಸ್ಟ್ ಬೆಗರ್ ಹೊಚ್ಚಿನೆಟೆ ಸಾಕಾತಂಡ್.
ಅಯ್ಯೋ ಬೇಕಾದ್ರೆ ಬೊಕ್ಕೊಂಜಿ ಭಟ್ರು ಮಸ್ತ್ ಕಾಮಿಡಿ ಅದು ಅಂತ ಅಂತಾರೆ, ಬಾರಿ ಖುಷಿ ಅಂತಂದ್ರೆ ಆರ್ ಪ್ರತಿ ಹಾ ಅಂದ ಪ್ರತಿ ಒಂಜಿ ಶಾಸ್ತ್ರ ಎಲ್ಲ ಮಂತ ಅಂತಾರೆ, ಮಸ್ತ್ ಖುಷಿ.
ಪಂಡ ಮಸ್ತ್ ಶಾಸ್ತ್ರ ಮಾತ ಶಾಸ್ತ್ರ ಫಾಲೋ ಮಂತೊಂದಿತ್ತೆರ್. ಸೊ ಎಡ್ಡೆ ಇತ್ತಂಡ್.
ಬಟ್ ಕಾಮಿಡಿ ಅನ್ನ ಯಾರು ಒಂಜಿ ಈ ಬೆಗರ್ ಹೊಚ್ಚುಂಡು ಆರ್ನ ಕಾಮಿಡಿ ಕೇಳೋಣ ಮಸ್ತ್ ಖುಷಿ ಮಾತ್ರ. ಓಕೆ ಬೊಕ
ಅಂಚ ಬೊಕ್ಕ ದಾದ ಪಂಡ ಹೆವಿ ರಶ್ ಆದಿತ್ತೇನೆ, ಮಸ್ತ್ ದಾರೆ ಲೇಟ್ ಆದ್ ಆಲ್ಮೋಸ್ಟ್ ಒಂಥರ ಎಂಕ್ಲೆಗೆ ಹೆಕ್ಟಿಕ್ ಫೀಲ್ ಆವೊಂದಿತ್ತಂಡ್. ದಾಯೆ ಪಂಡ ಅಂಚಿರ್ದು ಇಂಚಿರ್ದು ಮಾತಾ ಜನ ಜಿಂಜೊಂದಿತ್ತೆರ್, ಒಂಜಿ ಕಡೆಟ್ ಶೆಕೆಲ.
ಹಾ
ಅಂಚ ಆಲ್ಮೋಸ್ಟ್ ಸ್ಟೇಜ್ ಬರೊಂದು ಪೋವೊಂದು ಅಂಚ ಒಂಜಿ ಎಂಕಲ ಆಲ್ಮೋಸ್ಟ್.
ಹ್ಮ್ ಬಟ್ ಏನ ಮಂಡ ಭಟ್ರು ಕಾಮಿಡಿ ಮಂತೊಂದು ಆರ್ನ ಕೆಲಸ ನಾ ಪ್ರತಿ ಒಂಜಿನ ಅಚ್ಚುಕಟ್ಟಾದ ಮಂತು ಅಂತಾರೆ. ಇಂಕ ಈ ದಾರಿದ ಪೊರ್ತು ನೆನಪಿ ಪೊಡದ ಎಂಕ್ ವಿಷಯ ಈ ದಾರಿದ ಪೊರ್ತು ಏನ್ ಬೇರೆ ಮೋನೆ ತೂತಲ್ಲ ಬೇರೆ ತೆಲಿತೋದಲ್ಲ ಅಂಚನೆ ಇದ್ದೆ. ಬಟ್ ಆ ದಾರಿದ ಪೊರ್ತು ಬಂದಾಗ ಆ ಆತ್ ಕ್ಲಿಯರ್ ಅದ ಆ ಟೈಮ್ ದಾರಿದ ಅದನ್ನ ಕರಿಮರಿ ಕೊರ್ನಾಗ ಹಿಂಗ ಅದು ಕೊಡ್ತಾಡ ಅದು ಅಂದು ಬಟ್ ಬಾರಿ ಶೋಕ ಅದನ್ನ. ಬಟ್ ಮದಿಮೆ ನೆನಪಿತ್ತು.
ಇರೆಗ್ ಮದಿಮೆ ನೆನಪಿತ್ತನತ?
ಬಟ್ ಇನ್ನು ದಾದ ತೂ ಭಟ್ರೆಲ್ಲ ತೂಪುನಾಂಡ್ ಅಂಚೆ ಜನ ಬೊಕ್ಕ ಎನ್ನ ಮದ್ಬೇಡ ಏಪಲ ಮರಪೆರ ಮರಪೆರನೆ ಇಜ್ಜ ಆ ಒಂದು ಸೀಸನ್ ಯಾನ್.